Hello everyone, ನಮಸ್ಕಾರ. ತಮ್ಮೆಲ್ಲರಿಗೂ ವಚನ ವಾಹಿನಿ ಚಾನಲ್ಗೆ ಆತ್ಮೀಯವಾದ ಸ್ವಾಗತ. Welcome back to another episode of Sunday with Vachana. ಇಂದಿನ ಎಪಿಸೋಡ್ನಲ್ಲಿ ವಿಶ್ವಗುರು ಬಸವಣ್ಣನವರ ಒಂದಿಷ್ಟು ವಚನಗಳನ್ನು ನಿಮ್ಮ ಮುಂದೆ ವಾಚನ ಮಾಡಲಿದ್ದೇನೆ. ಮೊದಲನೇದಾಗಿ ಪ್ರಸಾದಿಯ ಜ್ಞಾನಿಸ್ಥಲದ ವಚನಗಳು. ಮೊದಲನೆಯ ವಚನ ಇಂತಿದೆ: ಹಸಿವಾಯಿತೆಂದು ಅರ್ಪಿತವ ಮಾಡುವರಯ್ಯ, ತೃಷೆಯಾಯಿತೆಂದು ಮಜ್ಜನ ಕೆರೆವರಯ್ಯ. ಹಸಿವು ತೃಷೆ ವಿಷಯಕ್ಕೆ ಬಳಲುವರಯ್ಯ, ಹಸಿವಾಯಿತೆಂದು ಅರ್ಪಿತವ ಮಾಡಲಿಲ್ಲ, ತೃಷೆಯಾಯಿತೆಂದು ಮಜ್ಜನ ಕೆರೆಯಲಿಲ್ಲ. ಇದು ಕಾರಣ ಕೂಡಲ ಸಂಗಮ ದೇವರ ಪೂಜಿಸಿ ಪ್ರಸಾದವ ಪಡೆವರೊಬ್ಬರೂ ಇಲ್ಲ. ತನುಭಾವದಿಂದ ಪೂಜೆ ಮಾಡಬಾರದು, ಅವಧಾನದ ಭಾವದಿಂದ ಪೂಜೆ ಮಾಡಬೇಕು ಅನ್ನುವಂತಹ ಒಂದು ವಚನ ಇದು. ಹಸಿವಾಯಿತು ಅಂತ ಅರ್ಪಿತ ಮಾಡಿದ್ರೆ, ತೃಷೆಯಾಯಿತು ಅಂತ ಮಜ್ಜನ ಕೆರೆದ್ರೆ, ಓ ಮಜ್ಜನ ಆದಮೇಲೆ ನಾವು ಅದನ್ನು ಕುಡಿಬೋದು, ಪ್ರಸಾದಕ್ಕೆ ಇಟ್ಟ ಮೇಲೆ ನಾವು ಅದನ್ನ ತಿನ್ಬೋದು ಅನ್ನುವಂಥ ಒಂದು ಭಾವದಿಂದ ನಾವು ಪೂಜೆ ಮಾಡಬಾರದು, ಅವಧಾನದ ಭಾವದಿಂದ ಮಾಡಬೇಕು ಅನ್ನುವಂತಹ ಒಂದು ಅರ್ಥ ಈ ವಚನದ ಮುಖಾಂತರ ನಮಗೆ ತಿಳಿದು ಬರುತ್ತದೆ. ಇನ್ನೊಂದು ಬಾರಿ ಈ ವಚನವನ್ನು ಹೇಳ್ತಾ ಇದ್ದೇನೆ. ಹಸಿವಾಯಿತೆಂದು ಅರ್ಪಿತವ ಮಾಡುವರಯ್ಯ, ತೃಷೆಯಾಯಿತೆಂದು ಮಜ್ಜನ ಕೆರೆವರಯ್ಯ. ಹಸಿವು ತೃಷೆ ವಿಷಯಕ್ಕೆ ಬಳಲುವರಯ್ಯ, ಹಸಿವಾಯಿತೆಂದು ಅರ್ಪಿತವ ಮಾಡಲಿಲ್ಲ, ತೃಷೆಯಾಯಿತೆಂದು ಮಜ್ಜನ ಕೆರೆಯಲಿಲ್ಲ. ಇದು ಕಾರಣ ಕೂಡಲ ಸಂಗಮ ದೇವರ ಪೂಜಿಸಿ ಪ್ರಸಾದವ ಪಡೆವರೊಬ್ಬರೂ ಇಲ್ಲ, ಪ್ರಸಾದವ ಪಡೆವರೊಬ್ಬರೂ ಇಲ್ಲ. ಹಾಗೆ ಮತ್ತೊಂದು ಪ್ರಸಾದಿ ಸ್ಥಳದ ವಚನ. ಬಾರದು ಬಾರದು ಭಕ್ತಂಗೆ ಪರದನ ಪರಸತಿ, ಬಾರದು ಬಾರದು ಭಕ್ತಂಗೆ ಪರದನ ಪರಸತಿ, ಬಾರದು ಬಾರದು ವಿಷಯಿಗೆ ಪಶುಪತಿಯ ವ್ರತವು, ಬಾರದು ಬಾರದು ಭವಭಾರಿಗೆ ಕೂಡಲ ಸಂಗಮ ದೇವನ ಒಕ್ಕುದ ಕೊಳಬಾರದು, ಕೂಡಲ ಸಂಗಮ ದೇವನ ಒಕ್ಕುದ ಕೊಳಬಾರದು. ಈ ವಚನದಲ್ಲಿ ಪರದನ ಪರಸತಿಯರ ಒಂದು ಬಯಕೆ ಭಕ್ತನಿಗೆ ಬರೋದೇ ಇಲ್ಲ. ಪಶುಪತಿಯ ವ್ರತವು ವಿಷಯಿಗೆ ಬಾರದು ಬಾರದು ಅಂದರೆ ಪಶುಪತಿ ವ್ರತ ಅಂದರೆ ಶಿವ ಸಂಬಂಧವಾದ ಆಚರಣೆಗಳು ಅಳವಡೋದಿಲ್ಲ ಭಕ್ತನಿಗೆ. ಹಾಗೂ ಭವಬಂಧನಕ್ಕೆ ಬಾರದು ಬಾರದು ಭವಬಾರಿಗೆ ಕೂಡಲ ಸಂಗಮ ದೇವನ ಒಕ್ಕುದ ಕೊಳಬಾರದು ಅಂದರೆ ಭವಬಂಧನಕ್ಕೆ ಒಳಗಾದಂತಹ ಅಜ್ಞಾನಿಗೆ ಶಿವಪ್ರಸಾದ ಲಭಿಸುವುದಿಲ್ಲ. ಶಿವಪ್ರಸಾದಕ್ಕೆ ನಾವು ಒಳಗಡಬೇಕಾದ್ರೆ ಹೇಗಿರಬೇಕು ಅನ್ನುವಂತಹ ಒಂದು ಅರ್ಥ ಈ ವಚನದ ಮುಖಾಂತರ ತಿಳಿಯುತ್ತೆ. ಬಾರದು ಬಾರದು ಭಕ್ತಂಗೆ ಪರದನ ಪರಸತಿ, ಬಾರದು ಬಾರದು ವಿಷಯಿಗೆ ಪಶುಪತಿಯ ವ್ರತವು, ಬಾರದು ಬಾರದು ಭವಬಾರಿಗೆ ಕೂಡಲ ಸಂಗಮ ದೇವನ ಒಕ್ಕುದ ಕೊಳಬಾರದು, ಕೂಡಲ ಸಂಗಮ ದೇವನ ಒಕ್ಕುದ ಕೊಳಬಾರದು. ಹಾಗೆ ಮತ್ತೊಂದು ವಚನ.
ಹೊಲೆಯುಂಟೆ ಲಿಂಗವಿದ್ದೆಡೆಯಲ್ಲಿ, ಕುಲವುಂಟೆ ಜಂಗಮವಿದ್ದೆಡೆಯಲ್ಲಿ, ಎಂಜಲುಂಟೆ ಪ್ರಸಾದವಿದ್ದೆಡೆಯಲ್ಲಿ, ಅಪವಿತ್ರದ ನುಡಿಯ ನುಡಿವ ಸೂತಕವೇ ಪಾತಕ, ನಿಷ್ಕಳಂಕ ನಿಜೈಕ್ಯ ತ್ರಿವಿಧ ನಿರ್ಣಯ, ಕೂಡಲ ಸಂಗಮ ದೇವ ನಿಮ್ಮ ಶರಣರಿಗಲ್ಲದಿಲ್ಲ. ನೋಡಿ, ಹೊಲೆಯುಂಟೆ ಲಿಂಗವಿದ್ದೆಡೆಯಲ್ಲಿ, ಕುಲವುಂಟೆ ಜಂಗಮವಿದ್ದೆಡೆಯಲ್ಲಿ, ಎಂಜಲುಂಟೆ ಪ್ರಸಾದವಿದ್ದೆಡೆಯಲ್ಲಿ, ಅಪವಿತ್ರದ ನುಡಿಯ ನುಡಿವ ಸೂತಕವೇ ಪಾತಕ, ನಿಷ್ಕಳಂಕ ನಿಜೈಕ್ಯ ತ್ರಿವಿಧ ನಿರ್ಣಯ, ಕೂಡಲ ಸಂಗಮ ದೇವ ನಿಮ್ಮ ಶರಣರಿಗಿಲ್ಲದಲ್ಲ. ಅಂದರೆ ಲಿಂಗ ಜಂಗಮ ಪ್ರಸಾದ, ಲಿಂಗವಿದ್ದೆಡೆಯಲ್ಲಿ, ಜಂಗಮವಿದ್ದೆಡೆಯಲ್ಲಿ, ಪ್ರಸಾದವಿದ್ದೆಡೆಯಲ್ಲಿ, ಈ ತ್ರಿವಿಧ ನಿರ್ಣಯವನ್ನ ಈ ವಚನ ನಮಗೆ ತಿಳಿಸ್ಕೊಡುತ್ತೆ. ಲಿಂಗವಿದ್ದೆಡೆಯಲ್ಲಿ ಹೊಲೆಯಿಲ್ಲ, ಲಿಂಗವಿದ್ದೆಡೆಯಲ್ಲಿ, ಜಂಗಮವಿದ್ದೆಡೆಯಲ್ಲಿ ಕುಲವಿಲ್ಲ, ಜಾತಿ ಅನ್ನುವಂಥದ್ದಿಲ್ಲ, ಹಾಗೆ ಪ್ರಸಾದವಿದ್ದೆಡೆಯಲ್ಲಿ ಎಂಜಲು ಇಲ್ಲ. ಎಲ್ಲಿ ಲಿಂಗವಿದೆ ಅದು ಲಿಂಗಭಾವವಿದೆ, ಅಲ್ಲಿ ಅದು ಪರಿಶುದ್ಧ, ಅಲ್ಲಿ ಯಾವ ಅಪವಿತ್ರ ಭಾವನೆಗಳು ಬರೋದಿಲ್ಲ ಅನ್ನುವಂಥದ್ದು ಈ ವಚನದ ಒಂದು ಭಾವಾರ್ಥ. ಹಾಗೆ ಒಂದೆರಡು ಭಕ್ತನ ಭಕ್ತ ಸ್ಥಳದ ವಚನವನ್ನ ನೋಡೋದಾದ್ರೆ, ಬ್ರಹ್ಮ ಪದವಿಯನೊಲ್ಲೆ, ವಿಷ್ಣು ಪದವಿಯನೊಲ್ಲೆ, ರುದ್ರ ಪದವಿಯನೊಲ್ಲೆ, ಬ್ರಹ್ಮ ಪದವಿಯನೊಲ್ಲೆ, ವಿಷ್ಣು ಪದವಿಯನೊಲ್ಲೆ, ರುದ್ರ ಪದವಿಯನೊಲ್ಲೆ, ನಾನು ಮತ್ತಾವ ಪದವಿಯನೊಲ್ಲೆನಯ್ಯ. ಕೂಡಲ ಸಂಗಮ ದೇವ ನಿಮ್ಮ ಸದ್ಭಕ್ತರ ಪಾದವನರಿದಿಷ್ಟ ಮಹಾಪದವಿಯ ಕರುಣಿಸಯ್ಯ. ಎಷ್ಟು ಅದ್ಭುತವಾಗಿದೆ ಗೆಳೆಯರೇ ವಚನ. ಬ್ರಹ್ಮ ಪದವಿಯನೊಲ್ಲೆ, ವಿಷ್ಣು ಪದವಿಯನೊಲ್ಲೆ, ರುದ್ರ ಪದವಿಯನೊಲ್ಲೆ, ನಾನು ಮತ್ತಾವ ಪದವಿಯನೊಲ್ಲೆನಯ್ಯ, ಕೂಡಲ ಸಂಗಮ ದೇವ ನಿಮ್ಮ ಸದ್ಭಕ್ತರ ಪಾದವನರಿದಿಷ್ಟ ಮಹಾಪದವಿಯ ಕರುಣಿಸಯ್ಯ. ನನಗೆ ಬ್ರಹ್ಮ ವಿಷ್ಣು ರುದ್ರ ಇದಾವ ಪದವಿಯೂ ಬೇಡ, ಶರಣರ ಪಾದಕ್ಕೆ ನನ್ನನ್ನು ಮೀಸಲಾಗಿಡು ಅನ್ನುವಂತಹ ಒಂದು ಭಾವಾರ್ಥ ಈ ವಚನದ ಮುಖಾಂತರ ನಾವು ತಿಳಿಯಬಹುದು. ಮತ್ತೊಂದು ಭಕ್ತನ ಭಕ್ತ ಸ್ಥಳದ ವಚನ, ಮತ್ತೊಂದ ಕಾಣದಂತೆ ಮತ್ತೊಂದ ಕೇಳದಂತೆ, ನಿಮ್ಮ ಶರಣರ ಪಾದವಲ್ಲದೆ ಅನ್ಯ ವಿಷಯ ಕೆಳಸದಂತೆ ಇರಿಸು ಕೂಡಲ ಸಂಗಮ ದೇವ. ಮತ್ತೊಂದ ಕಾಣದಂತೆ ಮತ್ತೊಂದ ಕೇಳದಂತೆ ನಿಮ್ಮ ಶರಣರ ಪಾದವಲ್ಲದೆ ಅನ್ಯ ವಿಷಯ ಕೆಳಸದಂತೆ ಇರಿಸಯ್ಯ ಕೂಡಲ ಸಂಗಮ ದೇವ. ಈ ವಚನದಲ್ಲಿಯೂ ಕೂಡ ನನಗೆ ಬೇರೆ ಯಾವುದು ಕೇಳೋದು ಬೇಡ, ಬೇರೆ ಯಾವುದು ಕೂಡ ಕಾಣದಂತೆ ಮಾಡು ನನ್ನನ್ನು, ನನಗೆ ಶರಣರ ಭಕ್ತರ ಪಾದದ ಅಡಿಯಲ್ಲಿ ಇಡು ಅನ್ನುವಂಥ ಒಂದು ಧನ್ಯತಾ ಭಾವ ಈ ಭಕ್ತ ಸ್ಥಳದ ವಚನಗಳಲ್ಲಿ ನಮಗೆ ತಿಳಿದು ಬರುತ್ತೆ. ಈ ವಚನಗಳ ಭಾವಾರ್ಥಗಳನ್ನು ಸಂಕ್ಷಿಪ್ತವಾಗಿ ನೀವು ತಿಳಿಬೇಕು ಅಂತ ಇದ್ದರೆ ಇದೇ ಚಾನಲ್ನಲ್ಲಿ ವಿಶ್ವಗುರು ಬಸವಣ್ಣನವರ ವಚನಗಳು ಮತ್ತು ಅದರ ಭಾವಾರ್ಥ ಅನ್ನುವಂಥ ಪಾಡ್ಕಾಸ್ಟ್ ಇದೆ ಹಾಗೂ ಪ್ಲೇಲಿಸ್ಟ್ ಕೂಡ ಇದೆ, ಅಲ್ಲಿ ಹೋಗಿ ನೀವು ತಿಳಿಯಬಹುದು ಅಂತ ಹೇಳ್ತಾ ಮುಂದಿನ ಎಪಿಸೋಡ್ನಲ್ಲಿ ಮತ್ತೊಂದಿಷ್ಟು ವಚನಗಳ ಜೊತೆ ನಾನು ನಿಮ್ಮ ಮುಂದೆ ಬರ್ತೇನೆ. ಅಲ್ಲಿಯವರೆಗೆ ಪ್ರತಿದಿನವೂ ಕೂಡ ಒಂದು ವಚನವನ್ನು ಕೇಳ್ತಾ ಇರಿ ಹಾಗೂ ಬೇರೆಯವರಿಗೂ ಕೂಡ ಕೇಳಿಸ್ತಾ ಇರಿ ಅಂತ ಹೇಳ್ತಾ ಸಿ you next Sunday. ಶರಣು ಶರಣಾರ್ಥಿಗಳು.